ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀಪ. ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂತೀನಿ. ನಾನು ಆರಾಮದೀನಿ ನೋಡ್ರಿ. ಬರ್ರಿ, ಇವತ್ತಿನ ಹಿಡಿದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ ರೀ. ಇವಾಗ ಟೈಮ್ ಆರೂವರೆನ ಆಗೈತ್ರಿ. ಜಲ್ದಿ ಎದ್ಬಿಟ್ಟು ನಾನು. ಇಲ್ಲಿ ಮಳೆ ಬರಾಕತ್ಬಿಟ್ಟೈತ್ರಿಪ್ಪ, ಜಲ್ದಿನ ಮಳೆ ರೀ. ಅಂದ್ರೆ ಮಳೆಗೆ ಬರೋಕೇನು ಟೈಮ್ ಇಲ್ಲ ರೀ, ಅಂದ್ರೆ ಹತ್ಕೊಂಬಿಟ್ಟೈತ್ರಿ. ನಿನ್ನೆ ರಾತ್ರಿ ಅಂತನ ಇಷ್ಟ ಹತ್ಕೊಂಬಿಟ್ಟೈತ್ರಿ ಜಿಟಿ ಜಿಟಿ ಅಂತೇಳಿ ಅಂದು. ಮತ್ತು ಸ್ವಲ್ಪ ಜಲ್ದಿನ ಎದ್ದಂಗೆ ಅನ್ನಿಸ್ತ್ರಿಪ್ಪ ನನಗೂ. ಇಲ್ಲತ್ತಂದ್ರೆ ಏಳು ಗಂಟೆ ಏಳುವರೆ ಹಿಂಗೆ ಹೇಳ್ತಿದ್ದೆ ರೀ. ಇವತ್ತು ಅಮ್ಮ ಇದಕ್ಕೆ ಹೋಗತ್ತಾರೆ, ಕೆ ಎಮ್ ಸಿಗೆ ಹೋಗಕತ್ತಾರೆ ರೀ. ಯಾಕಂತ ಹೇಳಿದ್ರೆ ನಮ್ಮ ಹತ್ತಿ ಮುತ್ರ ಅಂದ್ರೆ ನಮ್ಮ ಸಣ್ಣಮ್ಮ ಬಂದಿದ್ರಲ್ರಿ ಮನೆ, ನಮ್ಮ ಸಣ್ಣ ಅತ್ತಿಯವರು, ಅವ್ರ ಮನೆಯವ್ರಿಗೆ ಆರಾಮಿಲ್ಲ ರೀ. ಅವತ್ತು ತೋರ್ಸಾಕ ಬಂದಿದ್ರಿ ಅವ್ರು ಇಲ್ಲಿ ಬಂದಾಗ ರೀ. ಹಾಗಾಗಿ ಅವ್ರಿಗೆ ಒಂದೆರಡು ದಿನ ಅಡ್ಮಿಟ್ ಮಾಡ್ತಾ ಮಾಡ್ಯಾರಂತ ರೀ. ನಿನ್ನೆನ ಅಮ್ಮ ಜಲ್ದಿನ ಹೊಕ್ಕಿನವ ಅಂತ ಹೇಳಿದ್ರೆ, ಹ್ಞೂನಮ್ಮ ಅಂತಂದು ಹೇಳಿದೆ. ಹಾಗಾಗಿ ಅವ್ರಿಗೆ ಒಂದು ಸ್ವಲ್ಪ ಅನ್ನ ಸಾರು ಪಲ್ಯ ಅದು ಮಾಡಿ ಕೊಟ್ಟು ಕಳಿಸ್ಬೇಕಾಗೈತೆ ರೀ. ಹಾಗಾಗಿ ನಾನು ಇವತ್ತು ಸ್ವಲ್ಪ ಜಲ್ದಿ ಎದ್ದೇನಿ. ಅವ್ರಿಗೆ ಅಡುಗೆ ಮಾಡಿಕೊಟ್ಟು ಬಿಟ್ಟು ನಾನು ಮತ್ತೆ ಮುಂದಿನ ಕೆಲಸ ಮಾಡ್ಕೊತೀನಿ ರೀ. ಮತ್ತು ಕೆಲಸ ಮಾಡ್ಕೊತ ಕೂತ್ರೆ ಮತ್ತೆ ಲೇಟ್ ಆಗ್ಬಿಡೈತೆ. ಹಾಗಾಗಿ ಸ್ವಲ್ಪ ಅವ್ರಿಗೆ ಜಲ್ದಿನ ಅಡುಗೆ ಮಾಡೋಣ ರೀ ಮೊದಲಿಗೆ. ಈಗ ಎದ್ದು ಪಟ ಪಟ ಅಂತೇಳಂದು ಅನ್ನ ಸಾರು ಅದೆಲ್ಲ ಮಾಡಿದ್ರಿ. ಈಗ ಕಟ್ಬಿಡೋಣ ರೀ, ಹೊಕ್ಕಾರಂತ್ರಿ ಅಮ್ಮ. ಎಷ್ಟು ಆತು? ಏಳುವರೆ ಆತು ಟೈಮ್. ಇನ್ನು ಆಗಲಿಗೆ ಮಾಡಿಟ್ಬಿಟ್ಟೆ ನಾನು. ಇದನ್ನ ಅಷ್ಟೇ ಕ್ಲೀನ್ ಮಾಡ್ಕೊಂಡು ರೀ. ಅಡುಗೆ ಮನೆ ಎಷ್ಟು ಕಸ ಹೊಡೆಯೋದು, ಗ್ಯಾಸ್ ಕಟ್ಟಿ ಅದೆಲ್ಲ ತೊಳ್ಕೊಳ್ಳೋದು. ಇನ್ನು ಆ ಕಡೆದು ಏನು ಕಸ ಪಸ ಏನು ಹೊಡೆದೇ ಇಲ್ಲ, ನಾನು ಮಕ್ಕೊಂಡಿದ್ರಿ ಎಲ್ಲರೂ. ಹಾಗಾಗಿ ಅವ್ರಿಗೆ ಎಬ್ಸಕ್ಕೆ ಹೋಗಲಿಲ್ಲ. ಈಗ ಅಮ್ಮಗೆ ಎಬ್ಸಿದ್ರಿ ಏಳುವರೆ ಆಗಿದ್ಮೇಲೆ ಏಳಮ್ಮ ಅಂತಂದು ಎದ್ರಿ ಅಮ್ಮ. ಈಗ ಅವ್ರಿಗೆ ಕಟ್ಟಿಟ್ಟು ಚಾಪ ಕೊಡ್ತೀನಿ ರೀ ಅವ್ರಿಗೆ, ಒಂದಿಟ್ಟು ಕುಡ್ದು ಹೊಕ್ಕಾರಿ ಅವರು. ಬಾಬಾನ ಅಮ್ಮನ ಹೊಕ್ಕಾರಂತ. ಹ್ಞೂ ನಮ್ಮ ಮನೆಯವ್ರು ಎದ್ದು ಬಂದ್ರೆ ಹೆಂಗೈತ್ರಿ ಈಗ ನಿಮ್ಗೆ?
ಸ್ವಲ್ಪ ಆರಾಮ ಐತ್ರಿ, ಸದ್ಯ ಸಾಕಾಗ್ತದೆ.
ಕಣ್ಣು ದದ್ದರ್ಸಿ ಮತ್ತು ಅದೇ ಔಷಧ ಹಾಕಿದ್ರಲ್ಲ ನಿನ್ನೆ, ಕಣ್ಣು ದದ್ದರ್ಸಿ. ಇದು ಖಾಲಿ ಹೊಟ್ಟೆ ಗುಳಿಗೆ ಐತಂತ ತೊಗೋಬೇಕಿತ್ತು ನೀವು.
ಮುಂಜಾನೆ ತಗೋತೀವಿ, ಈಗ ಚಾ ಕುಡ್ದು.
ಹಾಂ, ನಿಮ್ಮ ನಿಮ್ಮ ಮೊದ್ಲು ಖಾಲಿ ಹೊಟ್ಟೆಲಿ ತೊಗೊಂಡು ಆಮೇಲೆ ಕಡೆ ಚಾ ಕುಡಿಬೇಕು. ಅನ್ನ ಸಾರು ಭಾಳ ಸುಡಾಕೈತ್ರಿ, ಹಾಗಾಗಿ ಆರಿಟ್ಟಿನಿ ಸ್ವಲ್ಪ ಹೊತ್ತು ಆರ್ಲಿ ಅಂತೇಳಂದ್ರಿ. ಅಮ್ಮ ಚಾಪ ಕಡೆ ಮಟ್ಟ ಅಂದ್ರೆ ಆರ್ತೈತಿ, ಆಮೇಲೆ ಕಡೆ ಡಕ್ಕನ್ ಮುಚ್ಚಿಬಿಡ್ತೀನಿ ರೀ. ಈಗ ಇಲ್ಲೊಳಗೆ ಬಂದು ಈ ಮನೆ ಕಸ ಹೊಡೆದು ನೀರು ಇಟ್ಟಿರಿ, ನೀರು ಕಾಯ್ಕಿಟ್ನಿ. ಈಗ ಅಂಗಳ ಹುಸಿ ಅದೆಲ್ಲ ಕಸ ಹೊಡೆದು ಬರನ್ರಿ. ಆರಿಪಾಗೆ ಎಬ್ಸನ್ರಿ ಮೊದಲು. ಎಂಟು ಗಂಟೆ ಆದ ಟೈಮು ಏಳುವ ಅಂತಂದ್ರೆ ಅಮ್ಮರು ಹೋಗ್ಕಾರಂತ್ರಿ ಈಗ. ಹ್ಞೂ, ಇಲ್ಲ ಅಮ್ಮ ಹೋಗಕತ್ತಾರ ನೋಡ್ರಿ. ನೀರಿಂದ ಅದನ್ನೆಲ್ಲ ತೊಗೊಂಡ್ರೆ?
ನೀರಿನ ತಗೊಂಡತ್ವಿ.
ಹಾಂ.
ನೀರಿಂದು ಒಂದು ಗ್ಲಾಸು.
ಹ್ಞೂ.
ಅವು ಅಡುಗೆ ಮಾಡಿದ್ದು ಕಟ್ಕೊಂತಟ್ಟಿ ಕಟ್ಕೊಟ್ಟಿ.
ಹಾಂ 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 ಆಯ್ತು ಆಯ್ತು, ತೊಗೊಂಡೋಗ್ರಿ. ವಜ್ಜೆ ಅಕ್ಕವೇ ನೋಡಮ್ಮ, ನೀವು ಹೋಗೋದ ರಗಡ ಹಾಕಿರ್ತೈತ್ರಿ, ಮತ್ತು ಕೈಯಾಗ ಒಂದು ವಜ್ಜೆ ನಿಮಗೆ.
ಇಲ್ಲ.
ಇಲ್ಲೇ ಯಾರು ಆಟೋ ತೊಗೊಂಬಂದಿದ್ರೆ ಬಂದ್ಬಿಡ್ತಿದ್ರಿ, ಅಲ್ಲಿ ಹೋಗೋದ ಇಲ್ಲಿ ಬಂದ್ಬಿಡ್ತಿದ್ರ. ಇವ್ರು ಎಲ್ಲಿ ಅದಾರ? ಫೋನ್ ನಂಬರ್ ಚಲೋ ತಡಿ ನೋಡ್ತೀನಿ ಅವ್ರದ್ದು. ಫೋನ್ ಚಲೋ ಇತ್ತಂದ್ರೆ ಕಳಿಸ್ತಾರೆ ಕಳಿಸ್ತಾರೆ. ನಾನು ಇವಾಗ ಫ್ರೆಶಪ್ ಆದೆ ರೀ. ಫ್ರೆಶಪ್ ಆಗಿ ದೇವ್ರಿಗೆಲ್ಲ ದೀಪ ಹಚ್ಚಿದೆ. ಈಗ ದರ್ಗಾಕ್ಕೆ ಹೋಗ್ಬರ್ತೀನಿ ರೀ. ಆರಿಪಾ ಹ್ಞೂ ಎದ್ದಾರೆ ಎಲ್ಲಾರ. ಬೇಕಂತ ಹೇಳಿದ್ರೆ ಅವ್ರು ಲೇಟ್ ಮಾಡಂಗಿಲ್ಲ ರೀ ಅಮ್ಮ. ಅದು ಎಲ್ಲ ಕೆಮ್ಸಿಗೆಲ್ಲ ಮ್ಯಾಗ ಹತ್ತೋದು ಕೆಳಗೆ ಹತ್ತೋದು ಇರ್ತೈತೆ ರೀ, ಅವ್ರು ಹತ್ತಂಗಿಲ್ಲ ರೀ. ಹೋದ್ರೆ ಬಾಬಾನ ಹೋಗ್ಬೇಕು ರೀ ಮ್ಯಾಗ ಹತ್ತೋದು ಕೆಳಗೆ ಇಳಿಯೋದು ಮಾಡೋದ್ರಿ. ವಾಪಸ್ ಜಲ್ದಿ ಬರ್ತೀವ ನೀರು ಇಡ್ರಿ ಅಂತ ಯಾರ ಹ್ಞೂ ಅಂತ ಅಂದ ಅವ್ರಿಗೂ ನೀರು ಹಾಕಿಟ್ಟಿವ್ರಿ. ಬಂದ ತಕ್ಷಣ ಜಾಕ ಮಾಡಿರ್ಬೇಕು ರೀ ಅವ್ರು.
ಇಲ್ಲಿ ಇವಾಗ ನಾನು ಸಾರಿಗೆ ಇಟ್ಟೇನಿ ರೀ. ಪಪ್ಪಾದದ ಸಾರು, ಹಾಗಾಗಿ ಇಲ್ಲೇ ತತ್ತಿ ಸಾರಿತ್ತು. ಆಮೇಲೆ ಇಲ್ಲಿ ಸಾರು ಇತ್ತಲ್ರಿ, ಇದು ಬಿಸಿ ಮಾಡಿ ನಾನು ಇರಲಿ ಅಂಥೇಳಿ ಅನ್ನನೂ ಐತಿ ನೋಡ್ಬೇಕ್ರಿ. ಸಣ್ಣ ಸಣ್ಣ ಕುಕ್ಕರ್ದೊಳಗೆ ಸ್ವಲ್ಪ ಇಟ್ರೆ ಚಲೋ ಆಕೈತಿ, ಯಾಕಂತಂದ್ರೆ ಅನ್ನ ಇಲ್ಲ ಇಲ್ಲ ಇಲ್ಲೇ. ಹಾಗಾಗಿ ಸ್ವಲ್ಪ ಸಬ್ಬಸ್ಗೆ ಪಲ್ಯನೂ ಮಾಡಿಬಿಡ್ತೇನೆ ರೀ ಪಪ್ಪ, ಅಂದ್ರೆ ಚಲೋ ಆಕೈತಿ. ನಿನ್ನೆ ಸ್ವಲ್ಪ ಬ್ಯಾಳೆ ಉಳ್ದಿದ್ದು ರೀ, ಅದನ್ನು ಹಾಕಿ ಸಬ್ಬಸ್ಗೆ ಪಲ್ಯ ಮಾಡಿದ್ರೆ ಚಲೋ ಆಕೈತಿ ರೀ. ಇಲ್ಲಿ ನೋಡ್ರಿ ನಮ್ಮದು ಸಾರು ರೆಡಿ ಆತ. ಇವಾಗ ನೀರು ಹಾಕಿ ಸ್ವಲ್ಪ ಕೈಯಾಡಿ ಇಟ್ಟು ಬಿಡೋಣ್ರಿ ಇನ್ನೂ ಸ್ವಲ್ಪ ಕುದಿಯಾಕ. ಮಮ್ಮಿ ಸಾರು ರೆಡಿ ಆತ.
ಸಾರು ರೆಡಿ ಆತಮ್ಮ.
ಹ್ಞೂ ಸಬ್ಬಸ್ಗೆ ಚಾತಿ.
ಹ್ಞೂ ಅಮ್ಮಾರು ಹೋಗಿ ಬಂದ್ರ ಕೆ ಎಮ್ ಸಿಗೆ ಕೆ ಎಮ್ ಸಿಗೆ ಹೋಗಿ ಬಂದ್ರು.
ಹ್ಞೂ ಚಲೋ ಆತು ಬಿಡ.
ಹ್ಞೂ ನೀರು ಹಾಕಿ ಕೊಡ್ಬೇಕನ್ನ ಈಗ ಅವ್ರು ಜಳಕ ಮಾಡ್ತಾರನ. ಇದನ್ನು ಸ್ವಲ್ಪ ಹೆಚ್ಚಿಕೊಟ್ಟು ಹೋಗ್ತೀನಿ ರೀ ನಾನು.
ಇಲ್ಲಿ ನೋಡ್ರಿಪ್ಪ, ಇವಾಗ ನೆಕ್ಸ್ಟ್ ಉಪ್ಪಿಟ್ಟು ಮಾಡತ್ತೀನಿ. ಯಾಕಂತಂದ್ರೆ ಪಪ್ಪ ಏನು ತಿಂದಿಲ್ರಿ, ಹಾಗಾಗಿ ಸಬ್ಬಸ್ಗೆ ಪಲ್ಯ ಮಾಡಿದ್ದಾರೆ. ಇಲ್ಲಿ ಸಬ್ಬಸ್ಗೆ ಪಲ್ಯ ರೆಡಿ ಆತ. ಇವಾಗ ನೆಕ್ಸ್ಟು ಉಪ್ಪಿಟ್ಟು ಮಾಡೋಣ್ರಿ.
ನಾನು ಬಾಂಡೆ ತೊಳ್ಕೊಂಬಂದಿರಿ ಹೋಗಿ. ಅಕ್ಕಿ ಇದು ಸಾರು ಅನ್ನ ಇತ್ತನ ಅದಿಲ್ಲ, ಹಬ್ಬಗಷ್ಟ ಸಪ್ಪಂದು ಬೆಳೆ ಮಾಡಿದೆನ ಸಬ್ಬಸ್ಗಿ ಪಲ್ಯ. ಹ್ಞೂ ಉಪ್ಪಿಟ್ಟು ಆತ್ವಾ?
ಈಗ ಮಾಡ ರವಾ ಹಾಕತ್ತೀನಿ.
ಹ್ಞೂ ಹ್ಞೂ ಪಟ ಪಟ ಮಾಡಿ, ಟೈಮ್ ಆತ. ಸ್ವಲ್ಪ ಏನು ತಿಂದು ದಿನ ಗುಳಿಗೆ ಅದವ್ರು ತಗೊಳ್ಳವು. ಬರಬ್ರ ಹಾಕಿ ಕೈ ಆಡೊಂದು ಗಂಟು ಆಕೈತಿ.
ಇಲ್ಲಿ ನಮ್ಮ ಅಪ್ಪಾರಿಗೆ ಉಪ್ಪಿಟ್ಟು ಹಾಕ್ಕೊಟ್ಟೇನಿ ರೀ. ದಾದಿಮಾನು ಊಟ ಮಾಡತ್ತಾಳ, ಮಮ್ಮಿನೂ ಉಂತಾರೆ ಈಗ. ಇಲ್ಲಿ ನೋಡ್ರಿಪ್ಪ, ನಾನು ಊಟ ಮಾಡತ್ತಿದ್ದೆ, ಇಂಚಿ ಬಂದೈತಿ ಇಂಚಿ ಬಂದೈತಿ ಅಂತ ಹೇಳಿ ಕರ್ಕೊಂಡು ಹೊಂಟಾರ ಇಲ್ಲಿ. ಅಯ್ಯಯ್ಯೋ, ಹೌದು ನೋಡ್ರಿ, ಇಲ್ಲೇ ಐತಿ ಇಂಚಿ.
ಇದು ಪಕಡಿ ಸರ್, ಇದು ಪಕಡಿ ಸರ್, ಪಕಡಿ ಸರ್, ಯಾರಿಗೆ ಪಕಡಿ.
ಹ್ಞೂ ವೇ ಸೇವ್ ಇಲ್ಲಿ ಇದ್ದಾಗ ಐತದ ಪಾಪ ಇಂಚಿ. ಅಂಗಡಿಗೆ ಹೊಂಟಿ ಮಮ್ಮಿ, ಮತ್ತೆ ಟೈಮ್ ಆತಲ್ಲ.
ಮಳೆ ಒಂದು ಬರಕಾಯ್ತದ ಈಗ. ಅಮ್ಮ ಹೋದಾಗಲೇ ದಡದಡ.
ಹೌದಾ?
ಹಾಂ, ಈಗ ನಾನು ಮಾತಾಡ್ದಂತ ಟೈಮ್ ಇಲ್ಲ, ಈಗ ನಾನು ಹೋಗ್ತೀನಿ.
ನಾನು ಇವಾಗ ಮದರ್ಸಾಕ್ಕೆ ಹೋಗಿ ಬಂದೆ ರೀ. ನಮ್ಮ ಮಮ್ಮಿ ಇಲ್ಲೇ ದೇವ್ರಿಗೆ ದೀಪ ಹಚ್ಚಿ ಇಲ್ಲಿ ಖುರಾನ್ ಓದ್ಕೊಂಡ್ ಕುಂತಾರ್ರಿ. ಇಲ್ಲೇ ಇವತ್ತಿಕ್ಕಿ ಭಾಂಡೆ ತಿಕ್ಕಾತಾಳ್ರಿ. ಇವತ್ತು ನಾನು ಅಡ್ಗೆ ಮಾಡ್ತೇನೆ ರೀ.
ಬಾಂಡೆ ಸ್ವಲ್ಪ ಇದ್ವಲ್ಲ, ಅದಕ್ಕೆ ನನ್ನ ಬಾಂಡೆ ತಿಕ್ಕತ್ತೀನಿ.
ನೋಡ್ರಿಪ್ಪ, ನಾನು ದೇವ್ರಿಗೆ ಅದೆಲ್ಲ ದೀಪ ಹಚ್ಚಿ ಬಂದು ಕುರಾನ್ ಓದಿ ಆಮೇಲೆ ಕಡೆ ತರಕಾರಿ ತೊಗೊಂಬರಕ್ಕೆ ಹೋಗಿದ್ರಿ. ಅಮ್ಮ ಚಾ ಕೊಟ್ಟಲ್ಲೇ ತರಕಾರಿ ತೊಗೊಂಡು ಬಂದೆ ರೀ. ಟೊಮೆಟೊ ಹಣ್ಣು, ಮೆಣಸಿನ್ಕಾಯಿ, ಆಮೇಲೆ ಕಡೆ ಸಬ್ಬಸ್ಗಿ, ಹಾಗಲಕಾಯಿ ಮತ್ತು ಸೌತೆಕಾಯಿ ರೀ. ಇದು ಕಿರಿಕ್ಸಾಲಿ ತೊಗೊಂಡು ಬಂದೆ. ಇಲ್ಲಿ ಕಿರಿಕ್ಸಾಲಿ ಸೊಪ್ಪು ಮಾಡೋಣ ಈಗ. ಇವಾಗ ನೋಡ್ರಿಪ್ಪ, ಅರ್ ಅರ್ಶಿಯ ಸಾರು ಮತ್ತು ಅನ್ನ ಮಾಡ್ಯಾಳ್ರಿ. ಅರಿಪ ಕಿರಿಕ್ಸಾಲಿ ಸೊಪ್ಪು ಬಗಾರಿಸಿಲ್ರಿ, ಒಗ್ಗರಣೆ ಕೊಟ್ಲು. ನಾನು ಒಂದು ಸ್ವಲ್ಪ ರೊಟ್ಟಿ ಮಾಡಿದ್ರಿ ಇಲ್ಲಿ. ಬಿಸಿ ಬಿಸಿ ಮೆತ್ತಗೆ ರೊಟ್ಟಿ ಮಾಡೀನಿ ರೀ. ಈಗ ಮುಚ್ಚಿಟ್ಬಿಟ್ರೆ ಊಟ ಮಾಡ ಮಟ ಅಂತಂದ್ರೆ ಇನ್ನೂ ಸ್ವಲ್ಪ ಮೆತ್ತಗೆ ಆಗ್ಬಿಡ್ತಾವೆ ರೀ. ತಾಟ್ ಡಬ್ಬ ಹಾಕಿ ಮುಚ್ಚಿಟ್ಬಿಡ್ಬೇಕು ರೀ.